ಶಾಂತಿಯುತವಾಗಿ ಗಣೇಶ ಚತುರ್ಥಿ ಆಚರಿಸಿ ಕಪಿಲದೇವ ನ್ಯೂಸ್ ಫೈವ್ಗೆ ಸ್ವಾಗತ. ಚಿಂಚೋಳಿ ತಾಲೂಕು ಶಾಂತಿ ಹಾಗೂ ಸೌಹಾರ್ದತೆಗೆ ಹೆಸರುವಾಸಿಯಾಗಿದೆ. ಇಲ್ಲಿ ವಿವಿಧ ಕೋಮಿನ ಹಾಗೂ ಧರ್ಮದ ಜನ ವಾಸ ಮಾಡ್ತಾರೆ. ತಾಲೂಕಿನ ಅತ್ಯಂತ ವಿವಿಧ ಹಬ್ಬಗಳು ಶಾಂತಿಯುತವಾಗಿ ಆಚರಣೆ ಮಾಡಲಾಗ್ತದೆ. ಅದರಂತೆ ಗಣೇಶ ಚತುರ್ಥಿ ಹಾಗೂ ಮಿಲಾದ್ ಉನ್ ನಬಿ ಹಬ್ಬಗಳನ್ನು ಶಾಂತಿಯುತವಾಗಿ ಆಚರಣೆ ಮಾಡುವಂತೆ ಚಿಂಚೋಳಿ ಸಿಪಿಐ ಕಪಿಲ್ ದೇವ ಕರೆ ಕೊಟ್ಟರು. ಚಿಂಚೋಳಿ ಠಾಣೆಯಲ್ಲಿ ಹಮ್ಮಿಕೊಂಡ ಶಾಂತಿ ಸಭೆಯ ನೇತೃತ್ವ ವಹಿಸಿ ತಾಲೂಕಿನ ವಿವಿಧ ಗ್ರಾಮಗಳ ಹಾಗೂ ಪುರಸಭೆಯ ವ್ಯಾಪ್ತಿಯ ಗೌರಿ ಗಣೇಶ ಹಬ್ಬ ಹಾಗೂ ಮಿಲಾದ್ ಉನ್ ನಬಿ ಹಬ್ಬದ ಆಚರಣಾ ಸಮಿತಿ ಸದಸ್ಯರನ್ನ ಉದ್ದೇಶಿಸಿ ಮಾತನಾಡಿದರು. ಗಣೇಶ ಹಾಗೂ ಮಿಲಾದ್ ಉನ್ ನಬಿ ಹಬ್ಬಗಳನ್ನು ಆಚರಣೆ ಮಾಡಲು ಸರ್ಕಾರ ಕೆಲವು ನಿಯಮಗಳನ್ನು ನೀಡಿದೆ. ಇಲಾಖೆಯ ಮಾರ್ಗದರ್ಶನದಂತೆ ಹಬ್ಬಗಳನ್ನು ಆಚರಣೆ ಮಾಡಿ. ಹಬ್ಬದ ನೆಪವೊಡ್ಡಿ ಕಾನೂನು ಉಲ್ಲಂಘನೆಯಾದರೆ ಇಲಾಖೆ ಕೈಕಟ್ಟಿ ಕೂರೋದಿಲ್ಲವೆಂದು ಖಡಕ್ ಸಂದೇಶ ರವಾನಿಸಿದರು. ಗಣೇಶ ಆಚರಣೆಯ ಪರವಾನಗಿ ಪಡೆಯಲು ವಿವಿಧ ಇಲಾಖೆಗಳ ಕೌಂಟರ್ ಒಂದೇ ಕಡೆ ತೆರಿತೇವೆ. ಕಡ್ಡಾಯವಾಗಿ ಗಣೇಶ ಪ್ರತಿಷ್ಠಾಪನೆ ಮಾಡುವವರು ಪರವಾನಗಿ ಪಡೆಯಲೇಬೇಕು. ವಿಸರ್ಜನಾ ಸಮಯದಲ್ಲಿ ವ್ಯವಸ್ಥಿತವಾಗಿ ವಿಸರ್ಜಿಸಿ, ಇತರರಿಗೆ ತೊಂದರೆಯಾಗದಂತೆ ನೋಡ್ಕೊಳ್ಳಿ ಅಂತ ಸಿಪಿಐ ಸಲಹೆ ನೀಡಿದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಪರ್ಮಿಷನ್ ತಗೊಳಕ್ಕೆ ನಿಮಗೆ ಸಹಕಾರಿಯಾಗಂಗೆ ಮಾಡ್ತೀವಿ. ಆದರೆ ಎಲ್ಲ ಗಣೇಶ ಮಂಡಳಿಯವರು ಪರ್ಮಿಷನ್ ತಗೋಬೇಕು. ಏನ ಯಾಕಂತಂದ್ರೆ ಒಬ್ರು ತಗೊಂಡ್ರು ಒಬ್ರು ತಗೊಂಡಿಲ್ಲ ಅಂದ್ರೆ ಅವ್ನ್ ಮಾತು ಕೇಳಿ, ಸರ್ ಅವ್ರಿಗೆ ಕೊಟ್ಟಿಲ್ಲ ನಮಗ್ ಕೊಟ್ಟಿರಿ, ಅವ್ರು ತಗೊಂಡಿಲ್ಲ ನೋಡಿ ಸರ್, ಅವ್ರಿಗೆಲ್ಲ ರೋಡ್ ಮೇಲೆ ಅಬ್ಸ್ಟ್ರಕ್ಷನ್ ಆಗ್ತಿದೆ, ಹಿಂಗೆ ಸುಮ್ಮನೆ ಪ್ರಾಬ್ಲಮ್ ಕ್ರಿಯೇಟ್ ಆಗೋದ್ ಬೇಡ. ಎಲ್ಲರೂ ಕಂಪಲ್ಸರಿ ತಗೊಳ್ಳಿ. ಹಾ, ದಯವಿಟ್ಟು ಏನ್ ಅದೇನ್ ಭಾಳ ಏನು ಪ್ರೊಸೀಜರ್ ಇರೋದಿಲ್ಲ. ಆ ಏರಿಯಾದ ಪರ್ಮಿಷನ್ ತಗೋಬೇಕು ಎಲ್ಲ. ನೀವು ಆ ಏರಿಯಾ ಗಲ್ಲಿ ಓಣಿ ಯಾರು ಇರ್ತೀರಿ ಮುಖಂಡರು, ಅವ್ರು ಹೋದ್ರೆ ಕೊಟ್ಟೆ ಕೊಡ್ತಾರೆ ಅವರು.
ಪರ್ಮಿಷನ್ ತಗೋತಾರೆ ಸರ್, ದರ ನಿಗದಿ ಮಾಡಬಾರ್ದು.
ಈಗ ನೀವು ಹೇಳಿದ್ರಿ ನಾವು ಪೊಲೀಸರೆಲ್ಲ ಪ್ರತಿಯೊಂದು ಪೆಂಡಲ್ಗೆ ಬೇಕಂತ, ನಿಮಗೆ ಗೊತ್ತಿರ್ಬೋದು ಸಿಬ್ಬಂದಿ ಕಡಿಮೆ ಇದೆ, ಮಾಡ್ತೀವಿ ನಾವು ಮ್ಯಾನೇಜ್. ಮೇನ್ ಮೇನ್ ಎಲ್ಲಿದೆ ಇಂಪಾರ್ಟೆಂಟ್ ದೊಡ್ಡ ದೊಡ್ಡ ಗ- ಗಣೇಶ ಇದು ಯಾವ್ದು ಅಂತಲೇ ನಾವು ಮಾಡ್ತೀವಿ. ಬಟ್ ನೀವು ಕಂಪಲ್ಸರಿ ನಿಮ್ಮ ಯಾರು ವಾಲಂಟಿಯರ್ಸ್ ಇರ್ತೀರಿ, ಸ್ವಯಂ ಸೇವಕರು, ನೀವು ಇರಲೇಬೇಕು. ಅಂದ್ರೆ ನಮಗೆ ಹೆಲ್ಪ್ ಆಗ್ತದೆ. ಇಪ್ಪತ್ನಾಲ್ಕು ಗಂಟೆ ಅರೌಂಡ್ the clock ಅಂತಂದ್ರೆ ಒಬ್ಬನ್ ಭಾಳ ಆದ್ರೆ ಎಂಟು ಗಂಟೆ ಕೆಲಸ ಮಾಡ್ಬೋದು, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋಕ್ಕಾಗಲ್ಲ. ಹಂಗಾಗಿ ನಾವು ಒಂದು ಶಿಫ್ಟ್ ಹಾಕ್ತೀವಿ, ಒಂದು ಶಿಫ್ಟ್ ಹಾಕೋದಿಲ್ಲ. ಅದಕ್ಕಾಗಿ ನೀವು ಕಂಪಲ್ಸರಿ ಇರಬೇಕು. ನೈಟಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ನಿಮ್ಮ ಸಿಬ್ಬಂದಿ ಯಾರೋ ನಿಮ್ಮ ಜನರು ಅಲ್ಲಿ ಇರಬೇಕು, ರಾತ್ರಿ ಮಲ್ಕೋಬೇಕು. ಯಾಕಂತಂದ್ರೆ ಹೇಳ್ದಂಗೆ ಯಾರೋ ಏನೋ ಮಾಡಿ ಕಿಡಿಗಡಿ ಅವ್ರ ದೋಸ್ತರು ದೋಸ್ತರೇ ಮಾಡ್ತಾರೆ. ಫ್ರೆಂಡ್ಶಿಪ್ ಅಲ್ಲಿ ಸುಮ್ಮನೆ ಮಾಡೋಣ ಅಂತ ಮಾಡ್ತಾರೆ, ಅದು ಬೇರೆ ಉದ್ದೇಶಕ್ಕೆ ಹೋಗ್ತದ. ಆ ಥರ ಆಗೋದು ಬೇಡ, ಅದು ಒಂದು ಮಾಡಬೇಕು. ಮತ್ತೆ ಅದೇ ರೀತಿ ಏನು ಗಣೇಶ ಇದು ಇರ್ತದೆ, ಆ, ಯಾವತ್ತು ವಿಸರ್ಜನೆ ಇರ್ತದೆ ಅವತ್ತು ಮಾತ್ರ ಲಿಕ್ಕರ್ ಬಂದಿರ್ತದೆ. ನೀವು ಲಿಕ್ಕರ್ ಯಾವುದೇ ಕಾರಣಕ್ಕೂ ಯಾರೋ ಸುಮ್ಮನೆ ಕದ್ದು ಮುಚ್ಚಿ ಮಾರಾಟ ಮಾಡೋದು ಮಾಡಿದ್ರೆ ಅಂಥವ್ರ ಮೇಲೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ.